ನಾನೇನಾದರೂ ಐವತ್ತು ಎಕರೆ ಗೌರ್ಮೆಂಟ್ ಜಮೀನು ಹಿಂಗಾಗಿದೆ ಅಂತ ಹೇಳಿರೋದು ತಪ್ಪಾ? ನಾವು ಹೇಳಿದ್ದು ಇದು ಗೌರ್ಮೆಂಟಿಗೆ ಸೇರ್ಬೇಕಾದ ಜಾಗ ಅಂತ ತಿಳಿಸಿದ್ದೀವಿ. ಎಲ್ಲೆಲ್ಲಿ ಲೋಪದೋಷಗಳಿವೆ, ಎಲ್ಲೆಲ್ಲಿ ಮಾರ್ಪಾಟಾಗಿದೆ ಅಂತ ತಿಳಿಸಿದ್ದೀವಿ. ಇವ್ರು ಎಲ್ಲ ಕರೆಕ್ಟಾಗಿದ್ರೆ ಪ್ರೆಸ್ ಮೀಟ್ ಮಾಡೋ ಅವಶ್ಯಕತೆ ಏನಿತ್ತು? ಕರೆಕ್ಟಾಗಿದ್ರೆ ಏನು ಪ್ರೆಸ್ ಮೀಟ್ ಮಾಡೋ ಅವಶ್ಯಕತೆ ಏನಿತ್ತು? ಆಮೇಲೆ ಅವ್ರು ಹೇಳ್ತಾರೆ ನಮ್ದು ಅಬಾಲಿಷನ್ ಐವತ್ತೊಂಬತ್ತರಲ್ಲಾಗಿದೆ, ಆದಮೇಲೆ ಒಬ್ಬರಿಗೆ ಯಾರ ಮುನ್ನೂರು ಎಕರೆ ಮಾಡಿಕೊಡ್ತಾರಾ? ಎಲ್ಲ ನೋಡಿದ್ದೀರಾ? ಲ್ಯಾಂಡ್ ಸೀಲಿಂಗ್ ಆ್ಯಕ್ಟ್ಸ್ ಇತ್ತಲ್ಲ ಅವಾಗ, ಹಾಂ ಮುನ್ನೂರು ಎಕರೆ ನೈಂಟಿ ಸೆವೆನ್ ತನಕ ಮುನ್ನೂರು ಎಕರೆ ಇವ್ರ ಹೆಸರಲ್ಲೇ ಇದೆ. ಸಾಧ್ಯನಾ? ನೂರೆಂಟು ಕ್ವಶನ್ ಬರ್ತದೆ. ಮುನ್ನೂರು ಎಕರೆನೂ ಕಳ್ಕೊಬೇಡ್ರಿ, ಐವತ್ತು ಎಕರೆ ಸ್ಕೂಲ್ ಜಮೀನು ಬಿಟ್ಬಿಡ್ರಿ, ಉಳ್ದಿದ್ದು ನಿಮ್ಮ ಪಾಡು ಅಂತ ಹೇಳ್ತಾ ಇದ್ದೀವಿ. ಅವ್ರು ಹಿಂಗೆ ಕೆರ್ಕಂಡು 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 ಕಾಂಪೌಂಡ್ ಹಾಕಿದ್ಯಾರು, ಯಾವ ಕಾರಣಕ್ಕೆ ಕಾಂಪೌಂಡ್ ಹಾಕಕ್ಕೆ ಬಂದರು, ಇವೆಲ್ಲ ಅವರೇ ಹೇಳ್ಕೊಂಡು ಓಡಾಡ್ತಾರೆ. ನನ್ನ ಸ್ನೇಹಿತರು ಹೌದು, ನಾನು ಹೇಳಿಲ್ಲ. ಹಾಂ, ಎಷ್ಟು ಸ್ಪಷ್ಟವಾಗಿ ಅವ್ರು ಪ್ರೆಸ್ ಮೀಟ್ ಮಾಡ್ಬೋದಾಗಿತ್ತು. ಕಾನೂನು ರೀತಿ ಏನಾರ ಮಾಡ್ಕೊಳ್ರಿ, ನಮ್ದು ಕಾನೂನು ಪರವಾಗಿದೆ, ಮುಗ್ದೇ ಹೋಗಿತ್ತು. ಏನೋ ಉಳುಕಿದ್ದಿದ್ದಕ್ಕೆ ಗಾಬರಿ ಪಟ್ಕೊಂಡು ನೀರು ಕುಡ್ಕೊಂಡು ಯಾರೋ ಪ್ರೆಸ್ ಮೀಟ್ ಮಾಡ್ತಾರ? ಕಾನ್ಫಿಡೆನ್ಸ್ ಹೆಂಗಿರ್ಬೇಕು? ಹ್ಞೂ ಇವ್ರು ಯಾರು ತಗೊಂಡವರು ಬರೀ ನೂರ ನೂರೈವತ್ತು ಎಕರೆ ಏನೋ ರಿಜಿಸ್ಟರ್ ಮಾಡ್ಕೊಂಡವ್ರೆ, ಇನ್ನೂ ನೂರು ಎಕರೆ ಚಿಲ್ಲರೆ ಬಾಕಿ ಇದೆ. ನೋಡ್ತೀವಿ, ಹಂಗೇನಾರು ಆಗಿಲ್ಲ ಅಂದರೆ ಐವತ್ತು ರೂಪಾಯಿ ಬಿಟ್ಟು ಮಾಡ್ಕೋತೀವಿ ಅಂದರೆ ಮುಗ್ದೋಗಿ. ಎಷ್ಟು ಸಿಂಪಲ್ ಆಗಿದೆ ನೋಡಿ. ಅದನ್ನು ಇವರು ಕಾಂಪ್ಲಿಕೇಶನ್ ಮಾಡ್ಕೊಂಡು ಸುಧಾಕರ್ ಅವ್ರದ್ದು ಅವ್ರೇನು ಹೇಳಿದ್ರು, ಸುಧಾಕರ್ ಅವ್ರು ಮೂವತ್ತಕ್ಕೆ ಕೇಳಿದ್ರು, ನಾವು ಅರವತ್ತು ಕೊಟ್ಬಿಟ್ರಿ ಅಂತ. ಓನರ್ ಏನು ಹೇಳಿದ್ರು ನಿಮಗೆ, ಸುಧಾಕರ್ ಯಾರು ಅಂತ ಗೊತ್ತಿಲ್ಲ ನಮಗೆ, ನಮ್ಮ ಹತ್ರ ಬಂದೇ ಇಲ್ಲ ಅಂತ ಹೇಳಿದ್ರು. ಅಮ್ಮ ಸುಮ್ಮನೆ ಇವರು, ನಾನು ಇಷ್ಟೇ, ನಾನು ಎಲ್ಲ ನಿಮ್ಮ ಮುಖಾಂತರ ಮಾಲೂರು ತಾಲೂಕಿನ, ಇದು ವಿಶೇಷವಾಗಿ ಬರ್ಕೊಳ್ರಿ, ನಿಮ್ಮ ಮುಖಾಂತರ ಮಾಲೂರು ತಾಲೂಕಿನ ಕಾಂಗ್ರೆಸ್ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ. ನಾನೇನಾದರೂ ಐವತ್ತು ಎಕರೆ ಗೌರ್ಮೆಂಟ್ ಜಮೀನು ಹಿಂಗಾಗಿದೆ ಅಂತ ಹೇಳಿರೋದು ತಪ್ಪಾ? ತಪ್ಪಾ ಹೇಳಿದ್ದೀನಿ. ಕೆಮ ಉಳಿದಿದ್ದು ಯಾರ ಕೆಲಸ? ಶಾಸಕರಿದ್ದಾರೆ, ಅವ್ರು ನೋಡ್ಕೋಬೇಕು. ಮಾಡಲಿಲ್ಲ ಅಂದರೆ ನಮ್ಮದು ಕಾನೂನು ಹೋರಾಟ ಇದ್ದೇ ಇರ್ತದೆ. ಏನು ಎಜುಕೇಷನ್ನು ಡಿಪಾರ್ಟ್ಮೆಂಟು ಡಿಲೇ ಮಾಡಿ ಟ್ಯಾಕ್ಟಿಕ್ಸ್ ಮಾಡ್ತಾರಲ್ಲ, ಅದಕ್ಕೆಲ್ಲ ಅವರು ದಂಡ ಕಟ್ಟಬೇಕಾಗ್ತದೆ ಅಲ್ವಾ? ನಾನು ಮಾಲೂರು ತಾಲೂಕಿನ ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ. ಐವತ್ತು ಎಕರೆ ಮಾಲೂರು ತಾಲೂಕದಿದು, ಮಾಲೂರು ತಾಲೂಕು ನಿಮ್ಮ ಮಕ್ಕಳ ಎಜುಕೇಷನ್ಗೆ ಮುಂದೆ ಮೀಸಲಾಗಿಟ್ಟಿರೋ ಜಮೀನಿದು, ಇದನ್ನು ಉಳಿಸ್ಕೊಳ್ಳೋದು ನಿಮ್ಮ ಕೈಲೈತೆ. ನಾನು ಇದು ಹೇಳಿರೋದೇ ತಪ್ಪ ಸರಿನಾ ನೀವೇ ವಿಮರ್ಶೆ ಮಾಡಿರಿ. ಸುಮ್ಮನೆ ಇದ್ದರೂ ತಪ್ಪಲ್ವಾ?
ಹಾಂ, ಶಾಮೀಲಾದ್ರೆ ಸುಮ್ಮನೆ ತಪ್ಪಿರೋದು, ನಾವು ಸೊ ಕೂತ್ಕೊಂಡಿರೋದು. ನನಗೆ ಗೊತ್ತಾಗಿದ್ದೇ ತಕ್ಷಣವೇ ಇದನ್ನು ಬಹಿರಂಗ ಮಾಡಿದ್ದೀನಿ. ಉಳಿದಿದ್ದು ಜಿಲ್ಲಾಡಳಿತಕ್ಕೆ, ತಾಲೂಕಿನ ಶಾಸಕರಿಗೆ ಬಿಟ್ಟಿದ್ದೀವಿ. ಅವರು ಹೇಳಿದ್ದಾರೆ, ಏನಂತಾನೆ ಹೇಳಿದ್ದಾರೆ, ಭರವಸೆ ಎಲ್ಲ ಕೊಟ್ಟಿರೋದು ಕರೆಕ್ಟಾಗಿದ್ದರೆ ಮಾತ್ರ ನಾನು ತಗೊಳ್ಳೋದು, ಇಲ್ಲಾಂದರೆ ಮುಟ್ಟೋದೇ ಇಲ್ಲ ಅಂತ ಹೇಳೋರು ಅವರು. ನೀವು ಕರೆಕ್ಟ್ ನೋಡ್ಬೇಕು, ಅವ್ರು ಹೇಳಿದ್ದು ಕರೆಕ್ಟಾಗಿ ಅವ್ರು ಹೇಳಿದ್ದಾರೆ, ಕರೆಕ್ಟಾಗಿದ್ದರೆ ಮಾತ್ರ ತಗೊಂತೀನಿ ಅಂತ ಹೇಳಿದ್ದಾರೆ. ಸುಧಾಕರ್ ಅವರು ಫಂಡ್ಸ್ ಕೊಡಿಸ್ತೀನಿ ಅದರ ಒಂದು ಸೆಂಟ್ರಲ್ ಗೌರ್ಮೆಂಟ್ಸ್ದು ಅಂತ ಹೇಳಿದರು. ಅದಕ್ಕೆ ನಿನ್ನ ಫಂಡ್ಸ್ ಬೇಡಪ್ಪ ಅಂತ ಹೇಳಿದ್ದಾರೆ. ನಾನು ನೀವು ಅಂತ ಮರ್ಯಾದೆ ಕೊಟ್ಟು ಅವ್ರಿಗೆ ಹೇಳ್ತೀನಿ, ನೀನೇ ತಕೊಂಬಾಪ್ಪ, ನೀನೇ ತಂದು ಮಾಡು, ನೀನು ಅನ್ಬಾರ್ದು, ನೀನು ಅಂದಾಗ ಅನ್ಬೇಕಾಗ್ತದಪ್ಪ. ನಾನು ನೀವು ಅಂತ ಹೇಳ್ತಿದ್ದೀನಿ, ನೀನು ತಗೊಂಬರಾಗಿದ್ರೆ ಮಾಡು, ನಮ್ಮದೇನು ಬೇಡವಾ ಸೆಂಟ್ರಲ್ ಗೌರ್ಮೆಂಟ್ದು ಬೇಡ, ಸ್ಟೇಟ್ ಗೌರ್ಮೆಂಟ್ದಲ್ಲೇ ಮಾಡಿರಿ. ಫಸ್ಟ್ ಜಮೀನು ಉಳಿಸ್ಕೊಳ್ರಿ. ಜಮೀನು ಇಷ್ಟೆಲ್ಲ ಗೊತ್ತಿದ್ದು ಸುಮ್ಮನೆ ಇದ್ರೇನೋ ಅನುಮಾನಗಳು, ಕ್ವಶನ್ ಮಾರ್ಕ್ ಬರ್ತದೆ. ಹಾಗದು ಬೇಡ. ನಾನು ಮನವಿ ಮಾಡಿದ್ದೀನಿ ಶಾಸಕರಿಗೆ, ಉಳಿಸ್ಕೊಳ್ರಿ ಜಮೀನು. ಏನು ಸಿ ಜಿಲ್ಲಾಡಳಿತ ಕೇಳಿ ಇದು ನಮ್ಮ ಜಮೀನು ಅಂತ ಹೋಗ್ಬೇಕು. ಇವರೆಲ್ಲ ಕಡೆ ಸೆಷನಲ್ಲೆಲ್ಲ ಮಾತಾಡ್ದು ಇದನ್ನು ಮಾತಾಡ್ಬೋದಾಗಿತ್ತು ಅಲ್ವಾ? ಐವತ್ತು ಎಕರೆ ನಂಗೆ ಉಳಿಸ್ಕೊಡ್ರಿ ಅಂತ ಕೇಳ್ಬೋದಾಯ್ತು ಸೆಷನಲ್ಲಿ. ಏನೋ ಇವರೇ ಏನೋ ನಿರ್ಧಾರ ಮಾಡಂಗವ್ರೆ, ತಗೊಂತೀನಿ ಅನ್ನೋ ಹತ್ರ ನೋಡೋಣ, ಕಾದು ನೋಡೋಣ. ಇದೆಲ್ಲ ಡಿಲೇ ಮಾಡ್ಬೋದು ಅಲ್ವಾ? ಈಗ ಸುಪ್ರೀಂ ಕೋರ್ಟಲ್ಲೂ ಅಷ್ಟೇ ಡಿಲೇ ಆಯಿತು, ರೀಕೌಂಟಿಂಗ್ ಅಷ್ಟೇ. ಕೌಂಟಿಂಗ್ ಆಯಿತಾ? ನಡೆದಿರೋ ನಿಜ ತಾನೆ? ಎಲ್ಲರಿಗೂ ಕೊಟ್ಟಿದ್ದೀವಿ. ಫಸ್ಟು ಬಿ ಒ ಕೊಟ್ಟಿದ್ದೀವಿ, ಹ್ಞೂ ಡಿ ಡಿ ಪಿ ಐ ಕೊಟ್ಟಿದ್ದೀವಿ, ಎ ಸಿ ಕೊಟ್ಟಿದ್ದೀವಿ, ಡಿ ಸಿ ಕೊಟ್ಟಿದ್ದೀವಿ. ಅಲ್ಲಿಂದ principal secretary education Rashmi Mahesh ಅವರು ಕೂಡ ಕೊಟ್ಟಿದ್ದೀವಿ. ಎಲ್ಲರಿಗೂ ಕೊಟ್ಟಿದ್ದೀವಿ. ಪ್ರಧಾನಮಂತ್ರಿಗಳಿಗೂ ಹೋಗಿದೆ, ಎಲ್ಲ ಚೀಫ್ ಚೀಫ್ ಮಿನಿಸ್ಟ್ರಿಗೂ ಹೋಗಿದೆ, ಎಜುಕೇಷನ್ ಮಿನಿಸ್ಟ್ರಿಗೆ ಒಂದು ಕಾಪಿ, ಎಲ್ಲ ಕಡೆ ಹೋಗಿದ್ದೀವಿ.